Hi guys, welcome to my new channel. ಇವತ್ತು ನಾನು ಸ್ವಿಮ್ಮಿಂಗ್ ಕಲಿಯುತ್ತೇನೆ. ಈಗ ನಾನು ಆರು ಗಂಟೆ ಎದ್ದೆ. ಎದ್ಕೊಂಡು ಬೆಡ್ ಮೇಲೆ ಸ್ವಲ್ಪ ಹೊತ್ತು ಕುಂತೆ. ಮತ್ತು ಆಮೇಲೆ ಬ್ರಷ್ ಮಾಡ್ಕೊಂಡು ಬಂದೆ ಸ್ವಿಮ್ಮಿಂಗ್ ಮಾಡೋಕ್ಕೆ, ಕ್ಯಾಪ್ ಹಾಕ್ಕೊಂಡು. ಇದು ಅಪ್ಪರ್ ಕಿಕ್, ಇನ್ನರ್ ಕಿಕ್, ಇದು inner kick, block bubbles block. ಆಮೇಲೆ ಇದು ಡಾಗ್ ಪ್ಯಾಡ್ಲಿಂಗ್. ಈಗ ಜಂಪು. ಆಮೇಲೆ ನಾನು ಡ್ಯಾನ್ಸ್ ಮಾಡ್ತಿದ್ದೀನಿ. ಆಮೇಲೆ ಈಗ ಡಾಗ್ ಪ್ಯಾಡ್ಲಿಂಗ್. ಆಮೇಲೆ ಕಲಿತಿದ್ದೀನಿ. ಆಮೇಲೆ ನಮ್ಮ ಫ್ರೆಂಡ್ಸ್ ಜೊತೆ ಮಾಡ್ತಿದ್ದೀನಿ. ಮತ್ತೀಗ ಟ್ಯೂಬ್ ಹಿಡ್ಕೊಂಡು ಒಳಗಡೆ ಹೋಗಿ ಬರ್ತಿದ್ದೀನಿ. ನಮ್ಮ ಸರ್ ನಂಗೆ ಕಳಿಸ್ತಿದ್ರು. ಟ್ಯೂಬ್ ಹಿಡ್ಕೊಂಡು ಬಿಟ್ಟು ನಾ ಬರಬೇಕಿತ್ತು. ನಂಗೆ ಭಾಳ ಹೆದರಿಕೆ ಆಗ್ತಿತ್ತು. ಹೇಗೆ ಹೆಂಗೋ ಕಷ್ಟಪಟ್ಟು ಕಲಿತೆ. ನಾ ನಾ ಮಾಡಿದ್ದು ನಂಗೆ ಸರ್ ಗುಡ್ ಅಂದರು. ಮತ್ತು ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ನಾನು ಬಬ್ಬ ಕುಂತು ಬಬಲ್ ಮಾಡಬೇಕು. ಮತ್ತು ಆಮೇಲೆ ಇದು ಬ ಹಿಂಗೆ ಬೋರ್ಡ್ ಇಡ್ತಾರೆ, ಬತ್ ತೆಗಿತಾರೆ, ನಾವು ಬಾಡ್ಕೊತ ಬರಬೇಕು. ಮತ್ತು ಆಮೇಲೆ ನಮ್ಮ ಫ್ರೆಂಡ್ಸು. ಮತ್ತು ಆಮೇಲೆ ಇಲ್ಲಿ ನಾ ಸ್ವಿಮ್ಮಿಂಗ್ ಮಾಡ್ಕೊತ ಬಂದೆ. ಮತ್ತು ಆಮೇಲೆ ಇಲ್ಲಿ ಅಂಕಲ್ ಇದ್ದಾರೆ. ಮತ್ತು ಆಮೇಲೆ ಇದು ಡಾಗ್ ಪ್ಯಾಡ್ಲಿಂಗ್. ಗೈಸ್, ನಾವು ಬಂದಾಗೆಲ್ಲ ದಿನ ಈ ಈ ಡಕ್ಸ್ ಇರ್ತಿದ್ವು, ದಿನ ನೋಡ್ತಿದ್ದೆ. ಬಟ್ ಆಮೇಲೆ ಮಳೆದಲ್ಲಿ ನಾನು ಡಾಲ್ಫಿನ್ ಮಾಡ್ಕೊತ ಬರ್ತಿದ್ದೇನೆ. ತುಂಬ ಚಳಿ ಆಗ್ತಿತ್ತು ನನಗೆ. ಬಟ್ ಆಮೇಲೆ ಇದು ಬೋರ್ಡ್ ಕಿಕ್ಕಿಂಗು. ಬ ಹಿಂಗೆ ಬರ್ತಾ ಬರ್ತಾ ನಾನು ಜಾಸ್ತಿ ಕಲಿತಾ ಹೋದೆ. ಬಟ್ ಆಮೇಲೆ ನಾನು ನಮ್ಮ ಅಂಕಲೆಲ್ಲ ಜೊತೆ ಬಾಡೋದು ಕಲಿತೆ. ಬಟ್ ಆಮೇಲೆ ನಮ್ಮ ತಮ್ಮನ ಜೊ ನಮ್ಮ ತಮ್ಮನೂ ಬಂದಿದ್ದ. ಬಟ್ ಆಮೇಲೆ ಈಗ ನಾನು ತುಂಬ ಚಳಿಯಾಗಿದ್ದರೂ ಜಂಪ್ ಹೊಡಿತೀನಿ. ಅದಕ್ಕೆ ತುಂಬ ಹೆದ್ ಹೆದರಿಕೆ ನನಗೆ. ನಿಮಗೇನಾದರೂ ಸ್ವಿಮ್ಮಿಂಗ್ ಕಲಿಬೇಕಂದ್ರೆ ಕ್ಯಾನ ಕಲಿ. ಯಾವುದೇ ಸೇಫ್ಟಿ ಇಲ್ಲದೆ ಆಳಕ್ಕೆ ಹೋಗಬೇಡ್ರಿ, ಇಲ್ಲಾಂದ್ರೆ ಮುಳುಗ್ತೀರಾ. ನಾನು ಒಂದು ಸತಿ ಮುಳುಗಿದ್ದೆ ಸೇಫ್ಟಿ ಇಲ್ಲದೆ. ಬಟ್ ಆಮೇಲೆ ಡೈವಿಂಗು ಹಾಗೆ ಕಾಂಪಿಟೇಷನ್ ಮಾಡ್ತಿದ್ರು. ಈಗ ಹಾಗೆ ನಾರ್ಮಲ್ ಇದು ಡೈವಿಂಗು, ವಾಟರ್ ಡೈವಿಂಗ್. ಬಟ್ ಆಮೇಲೆ ನಮ್ಮ ಫ್ರೆಂಡ್ಸ್ ಜೊತೆ, ನಮ್ಮ ಅಲ್ಲೊಬ್ಬ ಅಣ್ಣ ಇರ್ತಿದ್ದ, ಅವನ ಜೊತೆ ಅಲ್ಲೇ ಮಿಡಲ್ ಹೋಗ್ತಿದ್ದೆ. ಬಟ್ ಆಮೇಲೆ ಸರ್ ನಂಗೆ ದಿನ ಕಳಿಸ್ತಿದ್ರು. ಈ ಕ್ಯಾನ್ ಬಿಚ್ಚಿ ಕಳಿಸ್ತಿದ್ದಾರೆ. ಅದಕ್ಕೆ ನಾನು ಟ್ಯೂಬ್ ಹಿಡ್ಕೊಂಡೇ ಇರಬೇಕು, ಇಲ್ಲಾಂದ್ರೆ ಮುಳುಗೋಗ್ತೀನಿ. ಒಂದು ಸತಿ ಮುಳುಗೋಗಿದ್ದೆ.
ಇದೇ ಇದೇ ಟೈಮ್ದಲ್ಲಿ ನಾನು ಮುಳುಗೋಗಿದ್ದೆ. ಅದನ್ನು ವಿಡಿಯೋ ಮಾಡಲ್ಲ. ಮತ್ತು ಆಮೇಲೆ ಇದು ಮಿಡಲ್ ಹೋಗಿದ್ದು ಅದೇ ಮಾರನೇ ದಿನ. ಮತ್ತು ಆಮೇಲೆ ಬ ನಾ ಬಾಯ ಹಿಡ್ಕೋಬೇಕು. ನಾನು ಯಾವುದೇ ಬಾಯೋ ಮತ್ತು ಬೋಲ್ಡ್ ಇಲ್ಲದೇ ಅಷ್ಟು ಮೆಡಲಿಂದ ಬಂದಿದ್ದೇನೆ. ಮತ್ತು ಆಮೇಲೆ ಇದು ನಮ್ಮ ಕಟ್ಟೆ. ನಾವೇನಾರ ವಿದೌಟ್ can ಬರ್ಬೇಕಂದ್ರೆ ಅಲ್ಲೇ ಕ್ಯಾನ್ ಇಡಬೇಕು. ಮತ್ತು ಆಮೇಲೆ ಇದು ನಾನು ಫಸ್ಟ್ ಟೈಮ್ ಭಾಳ ದೂರ ಹೋಗಿದ್ದು. ಮತ್ತು ಆಮೇಲೆ ಮಳೆಲೆಲ್ಲ ಬಾಡ್ತೀನಿ ನಾನು. ಇಲ್ಲಿನ ಪುಟ್ಟಪ್ಪನ ಕೆರೆ ನೋಡಿ ಎಷ್ಟು ದೊಡ್ಡ ಇದೆ. ದಿನ ಇಷ್ಟು ದೊಡ್ಡ ಕೆರೆಯಲ್ಲೇ ನಾನು ಸ್ವಿಮ್ಮಿಂಗ್ ಮಾಡೋದು. ನಾ ದಿನ ಬೆಳಗ್ಗೆ ಬಂದ ತಕ್ಷಣ ಇಷ್ಟು ದೊಡ್ಡ ಭಾಳ ಚಳಿ ಇರುತ್ತೆ. ಆವಾಗಲೇ ಜಂಪ್ ಹೊಡಿಲೇಬೇಕು, ನಮ್ಮ ಸರ್ ಹೇಳಿರ್ತಾರೆ. ತುಂಬ ಚಳಿ ಆಗುತ್ತೆ ನನಗೆ. ಬಟ್ ಡೈವಿಂಗ್ ಕಲಿತಿದ್ದು. ಬಟ್ ಆಮೇಲೆ ನನಗೆ ಒಂದು ಸರ್ತಿ ಡೈವಿಂಗ್ ಮಾಡೋ ಫುಲ್ ಆಳಕ್ಕೆ ಹೋಗಿದ್ದೆ. ಹೆಂಗೆಂಗೋ ಮಾಡಿ ತಪ್ಪಿಸ್ಕೊಂಡು ಬಂದೆ. ಬಟ್ ಆಮೇಲೆ ಫ್ಲೋಟಿಂಗ್ ಕಲಿತಿದ್ದೆ. ಫ್ಲೋಟಿಂಗಲ್ಲಿ ಭಾರಿ ಕಷ್ಟ ಆಗುತ್ತೆ. ಒಬ್ಬ ಅಂಕಲು ಹಿಂಗೆ ಮಾಡುವಾಗ ಮುಣುಗ್ತಾ ಮುಣುಗ್ತಾ ಬಚಾವಾಗಿದ್ದರು. ಬಟ್ ಆಮೇಲೆ ನಮ್ಮ ಪಪ್ಪ ಮಮ್ಮಿರು ಎಲ್ಲ ಬಂದಿದ್ದರು ನನ್ನ ನೋಡೋಕ್ಕೆ. ಬಟ್ ಆಮೇಲೆ ಫ್ಲೋಟಿಂಗ್ ಮಾಡ್ತಿದ್ದೀನಿ. ಇಲ್ಲಿ ನಮ್ಮ ತಮ್ಮ ಬೆಳಗ್ಗೆ ಎದ್ದು ಹಾಗೆ ಮಾಡ್ತಾ ಇರ್ತಾನೆ. ಮತ್ತು ಆಮೇಲೆ ನಾನು ನಮ್ಮ ಫ್ರೆಂಡು ಆದ್ಯವೀರ್ ಅಂತ ಯಾವಾಗ ನೋಡಿದ್ರು ಜೊತೆಯಲ್ಲೇ ಸ್ವಿಮ್ಮಿಂಗ್ ಮಾಡ್ತಾ ಇರ್ತೇವೆ. ನನ್ನ ಕಾಲಿಗೆ ಪೆಟ್ಟಾಗಿತ್ತು, ಅದು ಜಂಪ್ ಹೊಡಿತೀನಿ. ಮತ್ತು ಆಮೇಲೆ ಫ್ಲೋಟಿಂಗ್ ಕಲಿತೆ. ಹಿಂಗೆ ಮಾಡೇ ಮಾಡ್ಬೋದು ಅದನ್ನ, ಹಾಗೆ ಜಂಪ್ ಹೊಡೆದು ಮಾಡೋಕ್ಕಾಗಲ್ಲ. ಮತ್ತು ಫ್ಲೋಟಿಂಗ್ ನಂಗೆ ಭಾಳ ಇಷ್ಟ ಆಯಿತು. ಅದನ್ನ ದಿನ ಬಂದಾಗ ಲಾಸ್ಟಿಗೆ ಮಾಡ್ತಾ ಇರ್ತೀನಿ. ಮತ್ತು ಒಬ್ಬರು ಆಂಟಿಗಳು ಇರ್ತಿದ್ರು ಮೂರು. ಅವ್ರು ಅದ್ರಲ್ಲಿ ಒಬ್ಬರು ಟೀಚರು, ಮತ್ತು ಆಮೇಲೆ ಇಬ್ಬರು ಜನ ಡಾಕ್ಟರು. ಮತ್ತು ಆಮೇಲೆ ನಾನು ಹಿಂಗೆ ಮಾಡಿ ಎಲ್ಲ ಲಾಸ್ಟಿಗೆ ನಂಗೆ ಟ್ಯೂಬ್ ಕೊಡ್ತಿದ್ರು. ಅದರಿಂದ ಆಟ ಆಡ್ತಿದ್ವಿ. ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಜಂಪ್ ಹೊಡಿತಿದ್ವಿ. ಮತ್ತು ಆಮೇಲೆ ಇದು ನಾನು ಜಂಪ್ ಹೊಡೆದು ಕ್ಯಾನ್ ಹಾಕ್ಕೊಂಡು ಕ್ಯಾನ್ ಹಾಕ್ಕೊಂಡೆ ಜಂಪ್ ಹೊಡಿತೀನಿ, ಇಲ್ಲಾಂದರೆ ನೋವಾಗತ್ತೆ. ಒಂದು ಸರ್ತಿ ನೋವಾಗಿತ್ತು. ಮತ್ತು ಆಮೇಲೆ ಇದು ಅಲ್ಲಿ ಅಲ್ಲಿ ತುದಿ ಹತ್ರ ಅಲ್ಲೊಂದು ಕಟ್ಟೆ ಇತ್ತು, ಅಲ್ಲಿ ಹೋಗಿದ್ದು. ಮತ್ತು ಆಮೇಲೆ ಟ್ಯೂಬ್ ಹಾಕ್ಕೊಂಡು ಆಟ ಆಡ್ತಿರೋದು ಕ ಲಾಸ್ಟಿಗೆ. ಮತ್ತು ಆಮೇಲೆ ಇದು ಟ್ಯೂಬ್ ಹಾಕೊಂಡೆ, ಎಲ್ಲ ಟ್ಯೂಬ್ ಹಾಕೊಂಡೆ. ಟ್ಯೂಬ್ ಹಾಕೊಂಡು ನಾನು ಇದು ಮಾಡ್ತೀನಿ ಸ್ವಿಮ್ಮಿಂಗು. ನೀರಲ್ಲಿ ಮುಳುಗಿದ್ರು ಎದ್ದು ಬರ್ಬೋದು ಸ್ವಿಮ್ಮಿಂಗ್ ಕಲಿಯೋದ್ರಿಂದ. ಮತ್ತು ಆಮೇಲೆ ನಮ್ಮದು ಬ್ರೈನ್ ಎಲ್ಲ ಕೂಲಾಗಿರುತ್ತೆ ಸ್ವಿಮ್ಮಿಂಗ್ ಮಾಡೋದ್ರಿಂದ. ಇನ್ನು ಭಾಳ ಉಪಯೋಗಗಳಿದ್ದಾವೆ ಸ್ವಿಮ್ಮಿಂಗ್ ಮಾಡೋದ್ರಿಂದ. ನಮ್ಮ ಬಾಡಿ ಎಕ್ಸಸೈಸ್ ಆಗುತ್ತೆ ಮತ್ತು ಆಮೇಲೆ ಇಡೀ ದಿನ ಆ್ಯಕ್ಟಿವ್ ಆಗಿರ್ಬೋದು. ಭಾಳ ಉಪಯೋಗಗಳಿವೆ ಸ್ವಿಮ್ಮಿಂಗ್ ಕಲಿಯೋದರಿಂದ. ಈಗ ಈಗ ನಮ್ಮ ಸರ್ ಎತ್ತು ಒಗೆದಿದ್ರು ನೀರಲ್ಲಿ, ನಮ್ಮ ಫ್ರೆಂಡ್ಸಿನೂ ಹಾಕಿದ್ರು. ಅಲ್ಲಿ ಭಾಳ ಹೆದರಿಕೆ ಆಗತ್ತೆ ಹಂಗೆ ಮಾಡೋಕ್ಕೆ, ಭಾಳ ದೂರ ಹೋಗಿ ಬೀಳ್ತೀವಿ. ಬಾಯ್, thanks.